ಹಾನಗಲ್ ತಾಲೂಕಿನ ಕಾಡಶೆಟ್ಟಿಹಳ್ಳಿ ಗ್ರಾಮದ ಪಂಚಾಕ್ಷರಿ ಮಠದ ಹೆಸರಿನಲ್ಲಿ ಓಡಾಡಲು ಬಿಟ್ಟಿದ್ದ ಗೋವಿನ ಮೇಲೆ ಹಾಡು ಹಗಲಲ್ಲಿ ವಿಕೃತ ಕಾಮಿಯೊಬ್ಬ ಅನೈಸರ್ಗಿಕವಾಗಿ ಲೈಂಗಿಕ ದೌರ್ಜನ್ಯ ಎಸಗಿದ್ದಾನೆ.
ನಿಮ್ಮ ನೆಚ್ಚಿನ ಪ್ರೀತಿ ಸಿಲ್ಕ್ನಲ್ಲಿ ಭರ್ಜರಿ ಸೇಲ್, ಶೇಕಡ ಇಪ್ಪತ್ತರಿಂದ ಅರವತ್ತರವರೆಗೆ ಭಾರಿ ರಿಯಾಯಿತಿ. ಬನ್ನಿ ಇಂದೇ ಖರೀದಿಸಿ. ಪ್ರೀತಿ ಸಿಲ್ಕ್ಸ್, ದಾಜಿಬಾನ್ ಪೇಟ್, ಹುಬ್ಬಳ್ಳಿ.
ಹೌದು, ಈ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಜೂನ್ ಮೂವತ್ತರಂದು ಮಧ್ಯಾಹ್ನ ಹನ್ನೆರಡು ಮೂವತ್ತರ ಸುಮಾರಿಗೆ ಕಾಸಿಂ ಸಾಬ್ ಡೋಳೇಶ್ವರ್, ಸುಮಾರು ಅರವತ್ತೇಳು ವರ್ಷದ ವ್ಯಕ್ತಿಯು ಕಾಡಶೆಟ್ಟಿಹಳ್ಳಿ ಗ್ರಾಮದ ಪವಿತ್ರ ಸ್ಥಳವಾದ ಪಂಚಾಕ್ಷರಿ ಮಠದ ಆವರಣದ ಎದುರುಗಡೆಗೆ ನಿಂತಿದ್ದ ಆಕಳ ಮೇಲೆ ಅನೈಸರ್ಗಿಕವಾಗಿ ಲೈಂಗಿಕ ಕ್ರಿಯೆ ನಡೆಸಿದ್ದಾನೆ. ಈ ದೃಶ್ಯವು ಮಠದಲ್ಲಿ ಅಳವಡಿಸಿರುವ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈತನು ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯುಂಟು ಮಾಡಿದ್ದು, ದೇವರೆಂದು ಪೂಜಿಸುವ ಗೋವಿನ ಮೇಲೆ ಕ್ರೌರ್ಯ ಮೆರೆದಿದ್ದಾನೆ ಎಂದು ಗ್ರಾಮಸ್ಥರು ಕಾಸಿಂ ಸಾಬ್ ಡೋಳೇಶ್ವರ್ ವಿರುದ್ಧ ಶುಕ್ರವಾರ ಆಡೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿದ್ದಾರೆ. Lokesh Sunagar, public next, Hangal.